ನಮಸ್ಕಾರ ಸ್ನೇಹಿತರೆ, ಸುಂದರ ಸೋಮವಾರದ ಶುಭೋದಯ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ನಿಮ್ಮನ್ನ ದುರ್ಗಮ ದುರ್ಗ ಚಿನ್ಮೂಲಾದ್ರಿ ಚಿತ್ರದುರ್ಗಕ್ಕೆ ಕರ್ಕೊಂಡ್ಬಂದಿದ್ದೀನಿ. ನನ್ನ ಹಿಂದೆ ಕಾಣ್ತಿರ್ತಕ್ಕಂಥದ್ದು ದುರ್ಗದ ಕೋಟೆಗಳನ್ನು ನಿಲ್ಲಿಸಿದಂಥ ಏಕನಾಥಿ, ಏಕನಾಥೇಶ್ವರಿ ದುರ್ಗದ ಮಹಾತಾಯಿ, ಅವಳನ್ನು ಕರ್ಕೊಂಬಂದಂಥ ಮಾತಂಗಿ. ಹಿಂದೆ ಕಾಣ್ತಾರೆ ಅಂತ ಬೆಟ್ಟ ಹಿಡಿಂಬೇಶ್ವರ ದುರ್ಗ. ಮಳೆ ಬಂದು ಕಣ್ಮನ ತಣಿಸುವಂತೆ ಭೂರಮೆಯನ್ನು ತುಂಬಿಕೊಂಡು ಬಹಳ ನಳನಳಿಸ್ತಾ ಇದೆ. ಆದರೆ ಇವೆಲ್ಲ ನೀವು ನೋಡಿದ್ದೀರಾ. ದುರ್ಗದಲ್ಲಿ ಇವತ್ತು ನಾನು ನೀವು ನೋಡದೇ ಇರೋವಂಥ ಒಂದು ಅಭೂತಪೂರ್ವವಾದಂಥ ಒಂದು ಶಾಸನವನ್ನು ನಿಮಗೆ ತೋರಿಸೋದು ಕರ್ಕೊಂಬಂದಿದ್ದೀನಿ. ಎಲ್ಲಿಯ chitradurga, ಎಲ್ಲಿಯ ತಮಿಳುನಾಡಿನ ತಿರುವಣ್ಣಾಮಲೈ, ತಿರುವಣ್ಣಾಮಲೈಗೆ ಸಂಬಂಧಿಸಿದಂಥ ಒಂದು ಅಪೂರ್ವವಾದಂಥ ಶಾಸನ ಇವತ್ತು ನಾನು ನಿಮ್ಮ ಮುಂದೆ ತೋರಿಸ್ತೀನಿ. ಇನ್ಯಾಕೆ ತಡ, ಎಲ್ಲಿದೆ ಅದು, ಇನ್ನಿಲ್ಲೇ ಇರೋಕ್ಕೆ ಸಾಧ್ಯ. ಪುರಾತನವಾದಂಥ ಸಂಪಿಗೆ ಸಿದ್ದೇಶ್ವರನ ದೇವಸ್ಥಾನದ ಒಳಗಡೆ ಇರುವಂಥ ಒಂದು ಶಾಸನ ಏನು ಹೇಳುತ್ತೆ ನೋಡೋಣ ಬನ್ನಿ. ಬನ್ನಿ ಬ್ರಿಜೇಶ್.
ಹ್ಞೂ
ಓಂ ಶಂಭೋ ಶಂಕರ, ಓಂ ಸಂಪಿಗೆ ಸಿದ್ದೇಶ್ವರ, ಓಂ ಉಮಾ ಮಹೇಶ್ವರ, ಓಂ ಪಾರ್ವತಿ ಪರಮೇಶ್ವರ, ಹರ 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 ಮಹಾದೇವ, ಹರ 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 ಮಹಾದೇವ.
ಸ್ನೇಹಿತರೆ, ಈಗ ನೀವು ನೋಡಿದ್ರಿ ಅತ್ಯಂತ ಪ್ರಸಿದ್ಧನಾದಂಥ, ಅತ್ಯಂತ ಪುರಾತನನಾದಂಥ ಸಂಪಿಗೆ ಸಿದ್ದೇಶ್ವರನನ್ನು ನೀವು ನೋಡಿದ್ರಿ. ಅತ್ಯಂತ ಶಕ್ತಿವಂತನಾದಂಥ ಸಂಪಿಗೆ ಸಿದ್ದೇಶ್ವರ. ಇವನನ್ನು ನಾನು ನಿಮ್ಗೆ ಎಷ್ಟು ಸಲ ತೋರಿಸಿದ್ರು ಸಾಲದು. ನಿಮ್ಮ ಸೋಮವಾರದ ಪೂಜೆಗೆ ನನ್ನ ಭಕ್ತಿ ಸಮರ್ಪಣೆ, ನಿಮ್ಮ ಪುಣ್ಯದಲ್ಲಿ ನನಗೊಂದು ಹತ್ತು ಪೈಸದ ಪಾಲು. ನಾನಿವಾಗ ಸಂಪಿಗೆ ಸಿದ್ದೇಶ್ವರನ ನಾನು ನಿಮ್ಗೆ ತುಂಬ ಸಲ ತೋರಿಸಿದ್ದೀನಿ. ನಾನಿವತ್ತು ನಿಮಗೆ ತೋರಿಸ್ಬೇಕು ಅಂತ ಇರೋದು ಒಂದು ಬಹಳ ಅಪರೂಪದ ಶಾಸನವನ್ನು. ಆ ಶಾಸನ ನೋಡುವಂಥ ಸಮಯ ಬನ್ನಿ ಸ್ನೇಹಿತರೆ. ಈಗಾಗಲೇ ನಾನು ಇದನ್ನು ನೂರಾರು ಬಾರಿ ಹೇಳಿದ್ದೀನಿ, chitradurga ಅನ್ನೋದು ಎಂದಿಗೂ ಮುಗಿಯದ ಕುತೂಹಲ. ನಿಮ್ಗೆ ಗೊತ್ತಾ, ಚಿತ್ರದುರ್ಗಕ್ಕೂ ತಿರುವಣ್ಣಾಮಲೈಗೂ ಒಂದು ಅಮೀನಾಭಾವ ಸಂಬಂಧ ಇದೆ. ಎಲ್ಲಿಯ chitradurga, ಎಲ್ಲಿಯ ತಿರುವಣ್ಣಾಮಲೈ, ಎಲ್ಲಿಯ ನಾನು, ಎಲ್ಲಿಯ ನೀವು. <laughs> ತಿರುವಣ್ಣಾಮಲೆಯನ್ನು ಆಳುತ್ತಿದ್ದಂಥ ತಿರುವಣ್ಣಾಮಲೆಯನ್ನು ನಾವು ಅರುಣ ಸಮುದ್ರ ಅಂತ ಕರಿತೀವಿ. ದ್ವಾರ ಸಮುದ್ರ ಹಳೇಬೀಡು, ಅರುಣ ಸಮುದ್ರ, ತಿರುವಣ್ಣಾಮಲೈ. ತಿರುವಣ್ಣಾಮಲೆಯಲ್ಲಿ ಕೂತ್ಕೊಂಡು ದಕ್ಷಿಣ ಪ್ರಾಂತ್ಯವನ್ನು, ಅಂದರೆ ದಕ್ಷಿಣ ಕರ್ನಾಟಕವನ್ನು ಆಳ್ತಿದ್ದಂಥ ದೊರೆ ಮೂರನೇ ವೀರಬಲ್ಲಾಳರು. ಮೂರನೇ ವೀರಬಲ್ಲಾಳ ಮಹಾರಾಜರು ನಾವೆಲ್ಲರೂ ಗೌರವಿಸಬೇಕಾದಂಥ, ದಿನ ಬೆಳಗ್ಗೆ ಎದ್ದು ನೆನೆಯಬೇಕಾದಂಥ, ನಮ್ಮನ್ನೆಲ್ಲ ಸಂರಕ್ಷಣೆ ಮಾಡಿದಂಥ ರಾಜ. hoysala ರ ದೊರೆ, ಕೊನೆಯ ದೊರೆ ಮೂರನೇ ವೀರಬಲ್ಲಾಳ ಮಹಾರಾಜರು ತಿರುವಣ್ಣಾಮಲೆಯಲ್ಲಿ ಕುಳಿತು ಆಳ್ತಿದ್ದಂಥ ಕಾಲದಲ್ಲಿ ಅವರ ಮಹಾದಂಡ ನಾಯಕನಾಗಿದ್ದಂಥವನು ಬೈಚಯ್ಯ ಡಣ್ಣಾಯಕ. ಬೈಚಯ್ಯ ಡಣ್ಣಾಯಕ. ಈ ಬೈಚಯ್ಯ ಡಣ್ಣಾಯಕನಿಗೆ ಬಳ್ಳಣ್ಣ ಡಣ್ಣಾಯಕ ಮತ್ತು ಸಿಂಗಯ್ಯ ಡಣ್ಣಾಯಕ ಅಂತ ಇಬ್ಬರು ಮಕ್ಕಳಿರ್ತಾರೆ. ಈ ಬೈಚಯ್ಯ ಡಣ್ಣಾಯಕ ತಿರುವಣ್ಣಾಮಲೆಯಲ್ಲಿ ಮಹಾದಂಡನಾಯಕನಾಗಿ ಆಳುತ್ತಿದ್ದಂಥ ಕಾಲದಲ್ಲಿ ಸಾವಿರದ ಮುನ್ನೂರ ಇಪ್ಪತ್ತೆಂಟರಲ್ಲಿ ಅವರಲ್ಲಿ ಮಡಿತಾರೆ, ಹುತಾತ್ಮರಾಗ್ತಾರೆ. ಸಾವಿರದ ಮುನ್ನೂರ ಇಪ್ಪತ್ತೆಂಟರಲ್ಲಿ ನಡೆದ ಯುದ್ಧವೊಂದರಲ್ಲಿ ಅವರು ತೀರ್ಕೊಳ್ತಾರೆ. ಮೂರನೇ ವೀರಬಲ್ಲಾಳ ಮಹಾರಾಜರು ಸಾವಿರದ ಮುನ್ನೂರ ನಲವತ್ತ್ಮೂರರಲ್ಲಿ ತರ್ಟೀನ್ ಫಾರ್ಟಿ ತ್ರೀನಲ್ಲಿ ತಮ್ಮ ಕೊನೆಯ ಯುದ್ಧ ತೀವ್ರವಾಗಿ ಹೋರಾಡಿ ಮಧುರೈ ಸುಲ್ತನೇಟನ್ನು ಬಗ್ಗು ಬಳಿದು ಅವರನ್ನು ಸೋಲಿಸಿ, ಆದರೆ ಅವರಿಂದಲೇ ಮೋಸದಿಂದ ಹತರಾಗ್ತಾರೆ. ಸಾವಿರದ ಮುನ್ನೂರ ನಲವತ್ತ್ಮೂರರಲ್ಲಿ ಸಮಯಪುರಂನಲ್ಲಿ ಹತರಾಗ್ತಾರೆ. ಇದಕ್ಕೆ ಸಂಬಂಧಿಸಿದಂಥ ನಾನು ವಿಡಿಯೋನ ನಾನು ಈಗಾಗಲೇ ಪೋಸ್ಟ್ ಮಾಡಿದ್ದೀನಿ. ತಿರುವಣ್ಣಾಮಲೈ ಇದು ಭಾಳ ಅದ್ಭುತವಾದಂಥ ವಿಡಿಯೋ. ಇವತ್ತಿಗೂ ನಾವು ನೀವು ಅದನ್ನು ಕೇಳಿಲ್ದರೆ ಇನ್ನೊಂದ್ಸಲಿ ಕೇಳ್ರಿ. ಇಡೀ ಜಗತ್ತಿನಲ್ಲಿ, I repeat, ಇಡೀ ಜಗತ್ತಿನಲ್ಲಿ ಯಾವ ದೊರೆಗೂ ಇಂದಿಗೂ ಖುದ್ದು ದೇವರು ಬಂದು ಶ್ರಾದ್ದ ಮಾಡುವಂಥ ಉದಾಹರಣೆಗಳು ಎಲ್ಲಿಯೂ ನೀವು ಕಾಣಲಾರಿರಿ. ಅದನ್ನು ನೀವು ತಿರುವಣ್ಣಾಮಲೆಯಲ್ಲಿ ನೋಡ್ಬೋದು. ಖುದ್ದು ಅಣ್ಣಾಮಲೈ, ಖುದ್ದು ಅರುಣಾಚಲೇಶ್ವರ ತನ್ನ ತಂದೆ ಅಂತ ಮೂರನೇ ವೀರಬಲ್ಲಾಳ ಮಹಾರಾಜರನ್ನು ನೆನೆಸ್ಕೊಳ್ತಾನೆ. ನೆನೆಸ್ಕೊಂಡು ಅವರನ್ನು, ಅವರ ಶ್ರಾದ್ದ ಕಾರ್ಯವನ್ನು ಇಂದಿಗೂ ಅಲ್ಲಿ ಬಹಳ ಭಕ್ತಿ ಶ್ರದ್ಧೆಯನ್ನು ನಡೆಸ್ಕೊಂಡು ಬರಲಾಗ್ತಾ ಇದ್ದೆ. ಮಾಸಿ ಮಾಸಂ ಈ ಫೆಬ್ರವರಿಲಿ ನಡೆಯುತ್ತೆ, ಅದು ಹೋಗ್ಬೋದು ನೀವು. ನಾನು ಬೇಕಾದ್ರೆ ಆ ಡೇಟ್ ತಿಳಿಸ್ತೀನಿ.
ಓಕೆ, ಅದಾ ಕಡೆ ಇರಲಿ. ಈ ಬೈಚಯ್ಯ ಡಣ್ಣಾಯಕರು ತೀರ್ಕೊಂಡಂಥ ಕಾಲಕ್ಕೆ ಸಾವಿರದ ಮುನ್ನೂರ ಇಪ್ಪತ್ತೆಂಟರಲ್ಲಿ ತಿರುವಣ್ಣಾಮಲೆಯಲ್ಲಿ ತೀರ್ಕೊಂಡಂಥ ಕಾಲಕ್ಕೆ ಅವರ ಮಕ್ಕಳಾದಂಥ ಸಿಂಗಯ್ಯ ಡಣ್ಣಾಯಕ ಮತ್ತು ಬಲ್ಲಯ್ಯ ಡಣ್ಣಾಯಕರು ಇಲ್ಲಿಗೆ ಬರ್ತಾರೆ ದುರ್ಗಕ್ಕೆ. ದುರ್ಗಕ್ಕೆ ಬಂದು, ರೋಚಕತೆ ಇನ್ನೂ ಮುಗ್ದಿಲ್ಲ, ದುರ್ಗಕ್ಕೆ ಬಂದು ಇಲ್ಲಿನ ಬೆಣ್ಣೆದೊಣೆ ಅನ್ನೋಂಥ ಗ್ರಾಮ ನಾನೀಗ ತೋರಿಸ್ತೀನಿ. ಅದನ್ನು ಈಗ ನಾವು ಮದಕರಿಪುರ ಅಂತ ಕರಿತೀವಿ. ನಿಮಗೆ ಹೈವೇನಲ್ಲಿ ಓಡಾಡ್ಬೇಕಾದ್ರೆ ನೀವು ನೋಡಿರ್ತೀರ ಮದಕರಿಪುರ ಅಂತ ಇವತ್ತು ಗ್ರಾಮ. ಎಂಟುನೂರು ವರ್ಷಗಳ ಹಿಂದೆ ಅದು ಬೆಣ್ಣೆದೊಣೆ ಅಂತ ಗ್ರಾಮ. ಅಲ್ಲಿ ಒಂದು ತಮ್ಮ ತಂದೆಯ ನೆನಪಿನಲ್ಲಿ ಬೈಚನಾಥೇಶ್ವರ ಅಂತ ಒಂದು ಈಶ್ವರನ ದೇವಸ್ಥಾನವನ್ನು ಕಟ್ಟಿಸ್ತಾರೆ. ನೀವು ನೋಡಲೇಬೇಕಾದಂಥ ಅದ್ಭುತವಾದಂಥ ದೇಗುಲ ದುರ್ಗದ ದೇಗುಲಗಳಲ್ಲಿ ಅದು ಒಂದು. ಹೈವೇ ಪಕ್ಕಕ್ಕೆ ಇದೆ, ನೀವು ನೆಕ್ಸ್ಟ್ ಟೈಮ್ ಬಂದಾಗ ದುರ್ಗದ ಕಡೆ ಅದನ್ನು ನೋಡ್ಬೇಕು ನೀವು. ಬೈಚನಾಥೇಶ್ವರ, ಅದನ್ನು ಇವತ್ತು ನಾವು ಕಾಳಹಸ್ತೀಶ್ವರ ಅಂತ ಕರಿತೀವಿ. ಕಾಳಹಸ್ತೀಶ್ವರ ದೇಗುಲವನ್ನು ನಿಮ್ ನಿರ್ಮಿಸಿ ಬೆಣ್ಣೆದೊಣೆ ಗ್ರಾಮವನ್ನು ಉಂಬಳಿಯಾಗಿ ಕೊಡ್ತಾರೆ ದೇವಸ್ಥಾನದ ನಿರ್ವಹಣೆಗೆ. ದೇವಸ್ಥಾನದ ನಿರ್ವಹಣೆಗೆ ಬೆಣ್ಣೆದೊಣೆ ಗ್ರಾಮವನ್ನು ಉಂಬಳಿಯಾಗಿ ಕೊಡ್ತಾರೆ. ಇದೆಲ್ಲ ಆದಮೇಲೆ ಈ ಬಲ್ಲಣ್ಣ ಡಣ್ಣಾಯಕ ಮತ್ತು ಸಿಂಗಯ್ಯ ಡಣ್ಣಾಯಕರು, ಇದೆಲ್ಲ ಆದಮೇಲೆ ಬಲ್ಲಣ್ಣ ಡಣ್ಣಾಯಕ ಮತ್ತು ಸಿಂಗಯ್ಯ ಡಣ್ಣಾಯಕರು ಜೈನ ಧರ್ಮವನ್ನು ಪಾಲನೆ ಮಾಡ್ತಾರೆ. ತಮ್ಮ ಕೊನೆಯ ದಿನಗಳಲ್ಲಿ ಜೈನ ಧರ್ಮವನ್ನು ಪಾಲನೆ ಮಾಡ್ತಾರೆ. ಬಹಳ ಅಪರೂಪವಾದಂಥ ಮಾಹಿತಿ ಇದು. ಜೈನ ಧರ್ಮದಿಂದ ವೈಷ್ಣವ ಧರ್ಮಕ್ಕೆ ಬಂದು ಅಥವಾ ಶೈವ ಧರ್ಮಕ್ಕೆ ಬಂದು ವಾಪಸ್ ಪುನಃ ಜೈನ ಧರ್ಮಕ್ಕೆ ಹೋದಂಥ ಏಕೈಕ ಉದಾಹರಣೆ ನಿಮಗೆ ಈ ಚಿತ್ರದುರ್ಗದಲ್ಲಿ ಸಿಗುತ್ತೆ ನಿಮಗೆ. ಇದನ್ನು ಅತ್ಯಂತ ವಿಶದವಾಗಿ ಡಾಕ್ಟರ್ ರಾಜಶೇಖರಪ್ಪನವರು ತಮ್ಮ ಪ್ರಾಚೀನ chitradurga ಪುಸ್ತಕದಲ್ಲಿ ಬಹಳ ಸೊಗಸಾಗಿ ವಿವರಣೆ ಕೊಟ್ಟಿದ್ದಾರೆ. ಬಹಳ ರೋಚಕವಾದಂಥ ಮಾಹಿತಿ ಇದು ಅಲ್ವೇನ್ರಿ? ಹ್ಞೂ ಶೈವ ಧರ್ಮವನ್ನು ಪಾಲನೆ ಮಾಡ್ತಿದ್ದಂಥ ಒಬ್ಬ ಮಹಾಮಂಡಲೇಶ್ವರ ತನ್ನ ಕೊನೆಯ ದಿನಗಳಲ್ಲಿ ಜೈನ ಧರ್ಮವನ್ನು ಪಾಲನೆ ಮಾಡ್ತಾರೆ. ಚೆನ್ನಾಗಿದೆ ಅಲ್ವಾ? ಈ ಶಾಸನದ ಕಲ್ಲು ಅರ್ಧ ಭಾಗ ಇಲ್ಲಿ ಮುರಿದಿದೆ, ಇನ್ನು ಅರ್ಧ ಭಾಗ ಇಲ್ಲ. ಆದರೆ ಇದನ್ನು ಓದುವಂಥ ಕಾಲಕ್ಕೆ ಶಾಸನದ ಕಲ್ಲು ಪೂರ್ತಿ ಇತ್ತು. ಅರ್ಧ ಮುರಿದ ಭಾಗವನ್ನು ಶಾಸನದ ಕಲ್ಲನ್ನು ನಾನು ನಿಮ್ಗೆ ತೋರಿಸಿ ಆಮೇಲೆ ಬೆಣ್ಣೆದೊಣೆ ಗ್ರಾಮಕ್ಕೆ ಕರ್ಕೊಂಡೋಗಿ ಅದ್ಭುತವಾದಂಥ ಬೈಚನಾಥೇಶ್ವರ ಅಥವಾ ಕಾಳಹಸ್ತೀಶ್ವರನನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಬನ್ನಿ ನೋಡೋಣ. ಬನ್ನಿ ಬ್ರಿಜೇಶ್, ಎಂದಿನಂತೆ ಬ್ರಿಜೇಶ್ ಇವತ್ತು ನನ್ನ ಜೊತೆ ಇದ್ದಾರೆ. ನೀವೇ ನೀವು ನೋಡೇ ಇದ್ದೀರಾ. ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಕಲ್ಲು ತೋರಿಸಿ ಬ್ರಿಜೇಶ್ ಇದನ್ನ. ದುರದೃಷ್ಟವಶಾತ್ ಆ ಕಲ್ಲು ಮುರಿದಿದೆ, ಆದರೆ ಆ ಕಲ್ಲಿನ ಮೇಲಿದ್ದ ಶಾಸನ ಓದುವಾಗ ಚೆನ್ನಾಗಿತ್ತಲ್ಲ, ಸೊ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಫೋಟೋ ನೋಡಿ. ಆ ಫೋಟೋಲ್ಲಿ ನೋಡಿದಾಗ ನೀವು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಉಣ್ಣಾಮಲೈ ಅನ್ನೋಂಥದ್ದನ್ನು ನೀವು ನೋಡ್ಬೋದು. ಉಣ್ಣಾಮಲೈ ಅಂದರೆ ಅದು ತಿರುವಣ್ಣಾಮಲೈ. ನೋಡ್ರಿ, ಎಲ್ಲಿಯ chitradurga, ಎಲ್ಲಿಯ ತಿರುವಣ್ಣಾಮಲೈ, ಎಲ್ಲಿಯ ನಾನು, ಎಲ್ಲಿಯ ನೀವು ಅಲ್ವಾ? ನಾನು ಹೇಳಿದಂಥ ಪುಸ್ತಕ ಈಗಾಗಲೇ ನಾನು ನಿಮ್ಗೆ ಸಾಕಷ್ಟು ತೋರಿಸಿದ್ದೀನಿ. ಡಾಕ್ಟರ್ ರಾಜಶೇಖರಪ್ಪ ಬರೆದಿರತಕ್ಕಂಥ ಪ್ರಾಚೀನ chitradurga, ದುರ್ಗವನ್ನಾಳಿದ ಸಮಸ್ತ ರಾಜ ಮಹಾರಾಜರುಗಳು, ಮಹಾಮಂಡಲೇಶ್ವರರ ಸಂಪೂರ್ಣ ಮಾಹಿತಿ ಈ ಪ್ರಾಚೀನ chitradurga ಪುಸ್ತಕದಲ್ಲಿದೆ. ನೀವು ತಗೊಂಡು ಓದಿ. ಈಗ ನಾವು ಬೆಣ್ಣೆದೊಣೆ ಗ್ರಾಮಕ್ಕೆ ಹೋಗುವಂಥ ಸಮಯ, ಬನ್ನಿ ಹೋಗೋಣ.
ಬಹಳ ಅದ್ಭುತವಾದಂಥ ಪ್ರಶಾಂತವಾದಂಥ ಪರಿಸರಕ್ಕೆ ನಾನು ನಿಮ್ಮನ್ನು ಕರ್ಕೊಂಬಂದಿದ್ದೀನಿ ಸ್ನೇಹಿತರೆ. ಮದಕರಿಪುರ ಅಂತ, ಇದು ಬೆಣ್ಣೆದೊಣೆ ಅಂತ ಬೇಚರ ಗ್ರಾಮ. ಮದಕರಿಪುರ ಈಗ ಇದರಿಂದ ದಕ್ಷಿಣಕ್ಕಿದೆ. ಮದಕರಿಪುರದ ಉತ್ತರಕ್ಕಿರುವಂಥದ್ದು ಬೆಣ್ಣೆದೊಣೆ ಅಂತ ಈ ಗ್ರಾಮ ಪುರಾತನವಾದಂಥ ಬೇಚರ ಗ್ರಾಮ. ಈ ಗ್ರಾಮಕ್ಕೆ ಎಂಟುನೂರು ವರ್ಷಗಳ ಇತಿಹಾಸ ಇದೆ. ಎಂಟುನೂರು ವರ್ಷಗಳ ಇತಿಹಾಸ, ಎಂಟುನೂರು ವರ್ಷಗಳ ಹಿಂದಿನ ದೇವಸ್ಥಾನ ನನ್ನ ಹಿಂದೆ ಇರುವಂಥದ್ದು ಈಗ ನೀವು ನೋಡ್ತಾ ಇರೋದು. ಸಾವಿರದ ಮುನ್ನೂರ ಇಪ್ಪತ್ತೆಂಟರಲ್ಲಿ ತಿರುವಣ್ಣಾಮಲೈನಲ್ಲಿ ಮೂರನೇ ವೀರಬಲ್ಲಾಳ ಮಹಾರಾಜರು ಆಳ್ತಿದ್ದಂಥ ಕಾಲಕ್ಕೆ ಬೈಚೆ ಡಣ್ಣಾಯಕರು ಅವರ ದಂಡನಾಯಕರಾಗಿದ್ದರು. ನಾನು ಇದನ್ನು ಆವಾಗಲೇ ಹೇಳಿದ್ದೀನಿ. ಅವ್ರು ತೀರ್ಕೊಳ್ತಾರೆ ಸಾವಿರದ ಮುನ್ನೂರ ಇಪ್ಪತ್ತೆಂಟರಲ್ಲಿ ತೀರ್ಕೊಳ್ತಾರೆ. ವೀರಬಲ್ಲಾಳ ಮಹಾರಾಜರು ತೀರ್ಕೊಳ್ಳೋದು ಸಾವಿರದ ಮುನ್ನೂರ ನಲವತ್ತ್ಮೂರರಲ್ಲಿ. ಅವರ ಕೊನೆಯ ಯುದ್ಧ ಸಮಯಪುರಮಲ್ಲಿ, ತಮಿಳುನಾಡಿನ ಸಮಯಪುರಮಲ್ಲಿ. ನಾವು ಮೊನ್ನೆ ತಮಿಳುನಾಡಿನ ವೀಡಿಯೋಗಳೆಲ್ಲ ಅದನ್ನು ಪೂರ್ತಿ ನಾನು ನಿಮ್ಗೆ ತೋರಿಸ್ತೀನಿ. ಭಾಳ ಅದ್ಭುತವಾದಂಥ ವೀಡಿಯೋ ಅದು, ನೀವು ಇನ್ನು ನೋಡಿಲ್ಲ ಅಂದರೆ ಇನ್ನೊಂದ್ಸಲಿ ನೋಡಿ. ಸಾವಿರದ ಮುನ್ನೂರ ಇಪ್ಪತ್ತೆಂಟರಲ್ಲಿ ಬೈಚೆಯ ಡಣ್ಣಾಯಕರು ತೀರ್ಕೊಂಡಾಗ ಅವರ ಮಕ್ಕಳಾದಂಥ ಸಿಂಗಯ್ಯ ಡಣ್ಣಾಯಕರು ಮತ್ತು ಬಲ್ಲಪ್ಪ ಡಣ್ಣಾಯಕರು, ಅವ್ರಿಗಿಬ್ರು ಗಂಡು ಮಕ್ಕಳು, ಅವರು ತಿರುವಣ್ಣಾಮಲೆಯನ್ನು ತೊರೆದು, ಉಣ್ಣಾಮಲೆ ಅಂತ ಶಾಸನದಲ್ಲಿದೆ ನೋಡಿ, ತಿರುವಣ್ಣಾಮಲೆಯನ್ನು ತೊರೆದು ದುರ್ಗಕ್ಕೆ ಬರ್ತಾರೆ. ದುರ್ಗಕ್ಕೆ ಬಂದು ಇಲ್ಲಿ ವೀರಬಲ್ಲಾಳ ದೇವರ ಹೆಸರಿನಲ್ಲಿ, ವೀರಬಲ್ಲಾಳ ಮಹಾರಾಜರಿಗೆ ಉನ್ನತಿಯಾಗಲಿ ಅಂತ ಅವರ ಹೆಸರಿಗೆ ಈ ದೇವಸ್ಥಾನವನ್ನು ಕಟ್ಟಿಸಿ ಈ ಬೆಣ್ಣೆದೊಣೆ ಗ್ರಾಮವನ್ನು ಉಂಬಳಿಯಾಗಿ ಕೊಟ್ಟರು ಅಂತ ಈ ಶಾಸನದಲ್ಲಿ ಇದೆ. ಇದೇ ಆ ಶಾಸನ. ಈ ಶಾಸನವನ್ನು ಓದಿ ಇದನ್ನು ನಮಗೆ ತಿಳಿಸ್ಕೊಂಡಂಥವ್ರು ಮಹಾನುಭಾವರಾದಂಥ ಪ್ರೊಫೆಸರ್ ರಾಜಶೇಖರಪ್ಪನವರು. ಸರ್, ನಿಮಗೊಂದು ಹೃದಯಪೂರ್ವಕ ನಮನ. ನಿಮ್ಮ ಪ್ರಾಚೀನ chitradurga ಬಹಳ ಅದ್ಭುತವಾದಂಥ ಪುಸ್ತಕ ಸ್ನೇಹಿತರೆ, ನೀವು ಓದಲೇಬೇಕಾದಂಥ ಪುಸ್ತಕ, ಇತಿಹಾಸ ಪ್ರಿಯರು ಓದಲೇಬೇಕಾದಂಥ ಪುಸ್ತಕ ಪ್ರಾಚೀನ chitradurga. ಅದರಲ್ಲಿ ಇದ್ರ ಇದ್ರ ವಿಚಾರ ಭಾಳ ಸೊಗಸಾಗಿ ರಾಜಶೇಖರಪ್ಪನವ್ರು ಬರೆದಿದ್ದಾರೆ. Sir, thank you. ಆ ಶಾಸನವನ್ನು ಅವರಲ್ಲಿ ಭಾಳ ಬಿಡಿಸಿ ಹೇಳಿದ್ದಾರೆ. ಈಗ ನಾನು ಹೇಳಿದಂಥ ಕತೆ ಇಲ್ಲಿದೆ ಈ ಕಲ್ಲಿನಲ್ಲಿ. ಸಿಂಗಯ್ಯ ಡಣ್ಣಾಯಕರು ಮತ್ತು ಬಲ್ಲಪ್ಪ ಡಣ್ಣಾಯಕರು ಈ ಕಾಳಹಸ್ತೀಶ್ವರ ದೇವಸ್ಥಾನವನ್ನು ಕಟ್ಟಿಸಿ, ಕಾಳಹಸ್ತೀಶ್ವರ ದೇವಸ್ಥಾನ ಇದು, ಬೈಚನಾಥೇಶ್ವರ ಅಂತನೂ ಇದಕ್ಕೆ, ಯಾಕೆಂದ್ರೆ ಬೈಚೆಯ ಡಣ್ಣಾಯಕರು ಅವ್ರ ತಂದೆ ಹೆಸರಿದೆ ಬೈಚೆಯ ಡಣ್ಣಾಯಕರು ಅಂತ, ಅವ್ರ ತಂದೆ ಹೆಸರನ್ನೇ ಈಶ್ವರನ್ಗಿಡ್ತಾರೆ. ನೋಡ್ರಿ ಎಷ್ಟು ಚೆನ್ನಾಗಿದೆ, ಬೈಚನಾಥೇಶ್ವರ ಅಂತ ಇಟ್ಟು, ಬೈಚನಾಥೇಶ್ವರ ಈಗ ಕಾಳಹಸ್ತೀಶ್ವರ ಅಂತ ಆಗಿದೆ. ಈಗ ಈಗ ಮದ್ಕರಿಪುರದ ಕಾಳಹಸ್ತೀಶ್ವರ ದೇವಸ್ಥಾನ ಅಂದ್ರೆ ಇದನ್ನೇ ತೋರಿಸೋದು ಇವಾಗ. ಆಗ ಸಾವಿರದ ಮುನ್ನೂರ ಇಪ್ಪತ್ತೆಂಟರಲ್ಲಿ, ಇವತ್ತಿಗೊಂದು ಹೆಚ್ಚು ಅಜಮಾಸ ಒಂದು ಎಂಟುನೂರು ವರ್ಷದ ಹಿಂದೆ ಬೈಚನಾಥೇಶ್ವರ ದೇವಸ್ಥಾನ ಅಂತ ಇದನ್ನು ಕಟ್ಟಿಸಿ ಈ ಬೆಣ್ಣೆದೊಣೆ ಗ್ರಾಮವನ್ನ, ಇದರ ಉತ್ಪತ್ತಿಯನ್ನ ಈ ಗ್ರ ಈ ದೇವಸ್ಥಾನದಕ್ಕೆ ಉಪಯೋಗಿಸ್ಕೋಬೇಕು ಅಂತ ಉಂಬಳಿಯಾಗಿ ಕೊಡ್ತಾರೆ.
ಅದನ್ನು ಶಾಸನವಾಗಿ ಹಾಕಿಸ್ತಾರೆ. ಆ ಶಾಸನ ಎಲ್ಲಿದೆ ಅದರ ಅಲ್ಲದೆ ಇದರಲ್ಲಿ ಇನ್ನೊಂದು ಐದು ವೀರಗಲ್ಲುಗಳು ಇದೆ ಇಲ್ಲಿ ಹಿಂದ್ಗಡೆ. ಇಲ್ಲಿ ನಡೆದಿರಬಹುದಾದಂಥ ಕಾಳಗಲ್ಲುಗಳು, ಕಾಳಗಗಳಲ್ಲಿ ಅವರು ತೀರ್ಕೊಂಡಂಥ ಹುತಾತ್ಮರಾದಂಥ ಸೈನಿಕರ ನೆನಪಿಗಾಗಿ ವೀರಗಲ್ಲುಗಳು ಇಲ್ಲಿದೆ. ಈ ಶಾಸನ ಈಗ ನಾನು ಮೇಲೆ ಹೇಳಿದಂಥ ಕಥೆಯನ್ನು ಹೇಳುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವೇನ್ರಿ? ಈಗ ನಾವು ಬೈಚನಾಥೇಶ್ವರ ಅಥವಾ ಕಾಳಹಸ್ತೀಶ್ವರನ್ನ ನೋಡೋವಂಥ ಸಮಯ. ಬನ್ನಿ, ನಾನು ತೋರಿಸ್ತೀನಿ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಹದಿನಾಲ್ಕನೇ ಶತಮಾನದ ಸಾವಿರದ ಮುನ್ನೂರ ಇಪ್ಪತ್ತೆಂಟರ ಆಸುಪಾಸಿನಲ್ಲಿ ಕಟ್ಟಿರ್ತಕ್ಕಂಥ ಬೈಚನಾಥೇಶ್ವರ ಅಥವಾ ಕಾಳಹಸ್ತೀಶ್ವರ ಗುಡಿ. ಎಂಟುನೂರು ವರ್ಷಗಳಷ್ಟು ಹಿಂದಿನ ಗುಡಿಯನ್ನು ಗ್ರಾಮಸ್ಥರು, ಮದಕರಿಪುರ ಗ್ರಾಮಸ್ಥರು ಭಾಳ ಆಸ್ಥೆಯಿಂದ ಕಾಯ್ಕೊಂಡಿದ್ದಾರೆ. ಮದಕರಿಪುರ ಗ್ರಾಮಸ್ಥರನ್ನು ಒಂದ್ಸಲಿ ಪರಿಚಯ ಮಾಡಿಸಿ. ಬ್ರಿಜೇಶ್ ಎಂದಿನಂತೆ ಬ್ರಿಜೇಶ್ ಇವತ್ತು ನನ್ನ ಜೊತೆ ಇದ್ದಾರೆ. ಮದಕರಿಪುರ ಗ್ರಾಮಸ್ಥರು ಪ್ರತಿ ಸೋಮವಾರ ಇಲ್ಲಿ ಒಂದು ದಾಸೋಹವನ್ನು ಇಟ್ಕೊಂಡಿದ್ದಾರೆ. ಬಹಳ ಮದಕರಿಪುರ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಈ ದೇವರನ್ನ ಬಹಳ ಭಕ್ತಿಯಿಂದ ನಡ್ಕೋತಾರೆ. ಈ ದೇವಸ್ಥಾನವನ್ನು ರಿನೋವೇಟ್ ಮಾಡಿ ಇದರ ಐತಿಹಾಸಿಕ ಮಹತ್ವವನ್ನು ತಿಳಿದುಕೊಂಡು ರಾಜಶೇಖರಪ್ಪನವನ್ನು ಒಂದೆರಡು ಸಲ ಇಲ್ಲಿ ಭೇಟಿ ಮಾಡಿ ಇದರ ಐತಿಹಾಸಿಕ ಮಹತ್ವವನ್ನು ಇವರಿಗೆಲ್ಲ ತಿಳಿಸಿ ದೇವಸ್ಥಾನವನ್ನು ಉಳಿಸ್ಕೊಳ್ಳೋದ್ರಲ್ಲಿ ಎಲ್ಲರೂ ಶ್ರಮಿಸಿದ್ದಾರೆ. ಇಡೀ ಮದಕರಿಪುರ ಗ್ರಾಮಸ್ಥರಿಗೆ ಎಲ್ರಿಗೂ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ನಮನ. ಇವರೆಲ್ಲರೂ ಮದಕರಿಪುರ ಗ್ರಾಮಸ್ಥರು, ಇವರು ನನ್ನ ಆತ್ಮೀಯ ಸ್ನೇಹಿತರು. ಸೊ ಇವರೆಲ್ರಿಗೂ ನೀವೊಂದು thanks ಹೇಳಲೇಬೇಕು. ಈಗ ಒಂದು ಮಂಗಳಾರತಿಯನ್ನು ಮಾಡೋಣ ಬನ್ನಿ.
ಹೋಗಿ ಸರ್, ಹೋಗಿ ಸರ್.
ನೋಡೋದಲ್ಲ ಸ್ನೇಹಿತರೆ, ಬೈಚೆಯ ಡಣ್ಣಾಯಕ, ಬಲ್ಲ ballala ಡಣ್ಣಾಯಕ ಮತ್ತು ಸಿಂಗಯ್ಯ ಡಣ್ಣಾಯಕರ ಅಭೂತಪೂರ್ವವಾದಂಥ ರೋಚಕವಾದಂಥ ಕಥನ, ಎಂದಿಗೂ ಮುಗಿಯದ ಚಿನ್ಮೂಲಾಜಿ chitradurga ದ ರೋಚಕ ಇತಿಹಾಸ ಯಾವತ್ತಕ್ಕೂ ಮುಗಿಯಲ್ಲ. ಒಂದಿನ ಇವತ್ತು ಮುಗಿದೋಯ್ತು ಅಂದಾಗ ನಾಳೆ ಇನ್ನೆರಡು ಕಥೆ ಇಲ್ಲಿಂದ ತರ್ಕೊಳ್ಳುತ್ತೆ. ಇಡೀ ದುರ್ಗ ಬಹಳಷ್ಟು ಪ್ರತಿಯೊಂದು ಕಲ್ಲು ದುರ್ಗದ ಕಲ್ಲುಗಳು ನಮಗೆ ಇತಿಹಾಸವನ್ನು ತಿಳಿಸ್ತಾ ಬರ್ತಾ ಇದ್ದಾರೆ. ಮತ್ತೊಂದ್ಸಲಿ ಮಗದೊಂದ್ಸಲಿ ಇಡೀ ಮದಕರಿಪುರ ಗ್ರಾಮಸ್ಥರಿಗೆ ನಿಮ್ಮ ಕಡೆಯಿಂದ ನನ್ನ ಕಡೆಯಿಂದ ಹೃದಯಪೂರ್ವಕ ನಮನವನ್ನು ಸಲ್ಲಿಸ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮುಂದಿನ ವಾರ ಮತ್ತೊಂದು ಎಂದಿನಂತೆ ಇಂಥದ್ದೇ ಐತಿಹಾಸಿಕ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಲವ್ you.